ಲಾಠಿ ಚಾರ್ಜ್ನಲ್ಲಿ ಗಾಯಗೊಂಡಿದ್ದ ಮದ್ದೂರಿನ ಜ್ಯೋತಿಯವರ ಮೇಲೆ ದರ್ಪವನ್ನ ಮೆರೆದಿದ್ರು ಪೊಲೀಸರು. ಲಾಠಿ ಚಾರ್ಜ್ ಮಾಡಿದ್ರು. ಮದ್ದೂರಿನ ಜ್ಯೋತಿ ಮೇಲೆ ಪೊಲೀಸರು ದರ್ಪವೇ ತೋರಿದ್ರು, ಲಾಠಿ ಚಾರ್ಜ್ ಆಗಿತ್ತು. ಜ್ಯೋತಿಗೆ ಚಿಕಿತ್ಸೆಯನ್ನ ಕೊಡಿಸಿದೆ ನಿಮ್ಮ ಗ್ಯಾರಂಟಿ ನ್ಯೂಸ್. ಜ್ಯೋತಿ ಅವರನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ ರಾಧಾ ಹಿರೇಗೌಡರ್. ಜ್ಯೋತಿಗೆ ಧೈರ್ಯವನ್ನ ತುಂಬಿ ರಾಧಾ ಹಿರೇಗೌಡರ್ ಅವರ ಚಿಕಿತ್ಸೆಯನ್ನ ಕೊಡಿಸಿ ಮಾತನಾಡಿಸಿ ಆ ಬಗ್ಗೆ ಅಲ್ಲಿ ಏನ್ ಆಯ್ತು ಅನ್ನೋದನ್ನ ರಾಜ್ಯದ ಜನರ ಮುಂದೆ ತೆರೆದಿಟ್ಟಿದ್ದಾರೆ. ಲಾಠಿ ಚಾರ್ಜ್ ಮಾಡಿದಂತ ಸಂದರ್ಭದಲ್ಲಿ ಒಬ್ಬ ಪುರುಷ ಪೊಲೀಸ್ ಸಿಬ್ಬಂದಿ ಜ್ಯೋತಿ ಅನ್ನುವಂತ ಮಹಿಳೆ ಮೇಲೆ ಬಾಸುಂಡೆ ಬರುವಂಗ್ ಹೊಟ್ಟಿದ್ದಾರೆ. ಬಾಸುಂಡೆ ಬಂದಿದೆ. ವಿಚಾರ ಗೊತ್ತಾಗ್ತಿದ್ದಂತೆ ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡ್ತಿದ್ದಂತ ಗ್ಯಾರಂಟಿ ನ್ಯೂಸ್ನ ಎಡಿಟರ್ ಇನ್ ಚೀಫ್ ರಾಧಾ ಹಿರೇಗೌಡರು ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಚಿಕಿತ್ಸೆಯನ್ನ ಕೊಡಿಸಿ ಆ ಸಂದರ್ಭದಲ್ಲಿ ಏನ್ ಆಯ್ತು ಅನ್ನೋದರ ವಿಚಾರವನ್ನ ಎಳೆ ಎಳೆಯಾಗಿ ರಾಜ್ಯದ ಜನರ ಮುಂದಿಟ್ಟಿದ್ದಾರೆ.
ಇಲ್ಲೇ ಸ್ಟಾಪ್ ಮಾಡಿ, ಇಲ್ಲೇ ಇಲ್ಲೇ ಇದೆ, ಸ್ಟಾಪ್ ಇಲ್ಲೇ ಸ್ಟಾಪ್ ಮಾಡಿ, ಇಲ್ಲೇ
ನೋಡಿ, ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅವ್ರಿಗೆ ಚಿಕಿತ್ಸೆ ಕೊಡಿಸಿ, ಪಾಪ ಮಹಿಳೆಯವರು ಹೋಗಿದ್ರ ಆ ಸಂದರ್ಭದಲ್ಲಿ ಜ್ಯೋತಿ ಅಂತ, ಆ ಸಂದರ್ಭದಲ್ಲಿ ಲಾಠಿ ಚಾರ್ಜ್ ಆಗಿದೆ, ಪರಿಸ್ಥಿತಿ ಬಿಗಡಾಯಿಸ್ತು.
ಹೋಗ್ಬೋದಾ ಒಳಗೆ? ಎಲ್ಲ ಇದನ್ನಿಲ್ಲ.
ಆಗ ಮಹಿಳಾ ಪೊಲೀಸ್ ಸಿಬ್ಬಂದಿಗಳು ಅಲ್ಲಿ ಇರ್ಲಿಲ್ಲ. ಅವ್ರು ಯಾವ ಕಡೆಯಲ್ಲಿ ಕೆಲಸ ಮಾಡ್ತಿದ್ರು ಏನೋ ಗೊತ್ತಿಲ್ಲ.
ಯಾರವರು? ಹುಡುಗರು
ಬಟ್ ಒಬ್ಬ ಪುರುಷ ಕಾನ್ಸ್ಟೇಬಲ್ ಏಕಾಏಕಿಯಾಗಿ ಲಾಠಿ ಹಿಡ್ಕೊಂಡು ಜ್ಯೋತಿಯವ್ರಿಗೆ ಹೊಡಿತಾರೆ.
ಕಾಲೇಜ್ದವ್ರೇನಾ? ನೀವು ಹೊಡೆದ್ರಲ್ಲ ಅವ್ರಿಂದ ಹೊಡೆದ್ರ?
ಆ ದೃಶ್ಯ ನೋಡ್ತಾ ಇದ್ರೆ ಎಲ್ಲಾದ್ರೂ ನಾವು ಬ್ಲರ್ ಮಾಡಿ ನಿಮ್ಗೆ ತೋರಿಸ್ತೀವಿ ಆ ಗಾಯ ಆಗಿರೋದು. ಹಂಗೆ ನೋಡ್ತಿದ್ರೆ ಯಪ್ಪ ಹಿಂಗಾಗ್ಬಿಡ್ತಾ, ಹಿಂಗ್ ಹೊಡೆದ್ರ ಪೊಲೀಸರು, ಮಾನವೀಯತೆ ಮರ್ತು ಬಿಟ್ರ ಪೊಲೀಸರು, ಇಷ್ಟೊಂದು ದರ್ಪ ತೋರಿಸಿದ್ರ ಅನ್ಸ್ಬಿಡುತ್ತೆ.
ಅವರೇ
ಹಾಗಾಗಿ ಇದನ್ನ ನೋಡ್ತಿದ್ದಂತೆ ಜ್ಯೋತಿ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ರಾಧಾ ಹಿರೇಗೌಡರವರು ಅವರಿಗೆ ಚಿಕಿತ್ಸೆ ಕೊಡಿಸಿ ಆಚೆ ಕರ್ಕೊಂಡು ಬಂದು ಆ ಸಂದರ್ಭದಲ್ಲಿ ಏನಾಯ್ತು ಎಲ್ಲವನ್ನ ನಿಮ್ಮ ಮುಂದೆ ಇಡುವಂತ ಕೆಲಸ ಮಾಡಿದ್ದಾರೆ. ಆಸ್ಪತ್ರೆಗೆ, ಮದ್ದೂರಿನ ಆಸ್ಪತ್ರೆ ಅದು, ಅಲ್ಲಿ ಕರ್ಕೊಂಡು ಹೋಗಿ ಡಾಕ್ಟ್ರಿಗೆ ತೋರಿಸಿ, ಯಾಕಂದ್ರೆ ಕೆಂಪಾಗ್ಬಿಟ್ಟಿದೆ, ಬಾಸುಂಡೆ ಬಂದ್ಬಿಟ್ಟಿದೆ.
ನಾನು ಮಾತಾಡಿದ ಮೇಲೆ ಎಲ್ಲರೂ ಮಾತಾಡ್ತೀನಿ.
ನೋಡಿ, ಮಾನವೀಯತೆಯ ದೃಷ್ಟಿಯಿಂದ ಪೊಲೀಸ್ ಕಾನ್ಸ್ಟೇಬಲ್, ಪುರುಷ ಪೊಲೀಸ್ ಕಾನ್ಸ್ಟೇಬಲ್ ಯಾವ ರೀತಿಯಾಗಿ ಹೊಡೆದಿದ್ದಾರೆ ಅವೆಲ್ಲವನ್ನ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ರಾಧಾ ಹಿರೇಗೌಡರವರು ಅವರಿಗೆ ಚಿಕಿತ್ಸೆಯನ್ನ ಕೊಡಿಸಿದ್ದಾರೆ. ನಂತರ ಅವ್ರನ್ನ ಮನೆ ಬಿಡುವಂತ ಕೆಲಸ ಕೂಡ ನಾವು ಮಾಡ್ತೀವಿ ಅನ್ನೋದಾಗಿ ಹೇಳಿದ್ದಾರೆ. ನೋಡಿ, ಪೊಲೀಸರು ಯಾವ ರೀತಿಯಾಗಿ ದರ್ಪ ತೋರಿಸಿದ್ದಾರೆ. ಆ ಸಂದರ್ಭದಲ್ಲಿ ಪರಿಸ್ಥಿತಿ ಒಂದಿಷ್ಟು ಬಿಗುವಿನ ವಾತಾವರಣ ನಿರ್ಮಾಣ ಆಯ್ತು. ಹೌದು, ಪೊಲೀಸರು ಅದನ್ನ ಹತೋಟಿಗೆ ತರಬೇಕಾಗಿದ್ದು ಎಲ್ಲ ಜವಾಬ್ದಾರಿ ಅವರಿಗಿತ್ತು. ಆದ್ರೆ ಒಂದು ಮಹಿಳೆ ಮೇಲೆ ಏನೂ ಲೆಕ್ಕಾಚಾರ ಮಾಡದೆ ಪರಿಸ್ಥಿತಿ ಹಂಗಿತ್ತಂತ ಹೆಂಗ ಹೆಂಗ ಹೊಡೆದ್ರು, ಲಾಠಿ ತಗೊಂಡು ಪಟಪಟ ಅಂತ ಹೊಡೆದಿದ್ದಾರೆ. ಅವರೆಲ್ಲ ಬಿದ್ದು ಒದ್ದಾಡ್ತಾರೆ, ಬಾಯ್ ಬಾಯ್ ಬಡ್ಕೊಂತಾರೆ ಜ್ಯೋತಿ ಅವರು. ನಂಗೆ ಹಿಂಗ್ ನೋವಾಯ್ತು, ನಾನೇನ್ ತಪ್ಪು ಮಾಡಿದ್ದೀನಿ ನೋಡಿ. ಯಾವುದೇ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇಲ್ಲ, ಏನಿಲ್ಲ, ಒಂದು ಹೆಣ್ಮಗಳಾಗಿ ಅಲ್ಲಿ ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ಲಾಠಿ ಚಾರ್ಜ್ ಆಗಿ ಅವರಿಗೆ ಚಿಕಿತ್ಸೆ ಕೊಡುವಂತ ಕೆಲಸ ನಿಮ್ಮ ಗ್ಯಾರಂಟಿ ನ್ಯೂಸ್ ಮಾಡಿದೆ. ಮದ್ದೂರಿನ ಆಸ್ಪತ್ರೆ ಇದು. ಚಿಕಿತ್ಸೆಯನ್ನ ಕೊಡಿಸಿ, ಈ ದರ್ಪ ಸರಿಯಲ್ಲ, ಅವ್ರಿಗೆ ಯಾರು ಹೊಡೆದಿದಾರಲ್ಲ ಪೊಲೀಸರು, ಅವ್ರ ಮೇಲೆ ಕ್ರಮ ಆಗಬೇಕು. ಯಾಕಂದ್ರೆ ಇಂಥ ಸನ್ನಿವೇಶವನ್ನ ನಿಭಾಯಿಸುವಂತ ಜವಾಬ್ದಾರಿ ಪೊಲೀಸರದು. ಹೌದು, ನಮ್ಮ ಪೊಲೀಸರು ಕಷ್ಟನೂ ಅರ್ಥ ಆಗುತ್ತೆ. ಆ ಸಿಚುವೇಶನ್ ಬಹಳಷ್ಟು ಕೈ ಮೀರುವಂತ ಹೊತ್ತು ಅವ್ರಿಗೂ ಕೂಡ ಜವಾಬ್ದಾರಿಗಳಿರುತ್ತೆ. ಬಟ್ ಅದನ್ನ ಬಿಟ್ಟು ಹಿಂಗ್ ಲಾಠಿ ಚಾರ್ಜ್ ಮಾಡಿದ್ರೆ ಹೆಂಗೆ?